ಸ್ಟಾರ್ಟಿಂಗ್ 5-6 ಕುರಿಯಿಂದ ಸ್ಟಾರ್ಟ್ ಮಾಡಿದವನೇ 8-10 ವರ್ಷದಲ್ಲಿ. ನಾಟಿ ಕುರಿ ಹಾಕ್ಕೊಂಡಿದ್ದೆ, ಮತ್ತು ರಾಮ್ ಬುಲೆಟ್ ತಂದೆ. ರಾಮ್ ಬುಲೆಟಿಂದ ನಾರಿ ಸುವರ್ಣ ಮಾರ್ಕೊಂಡೆ. ಈಗ ನಾರಿ ಸುವರ್ಣದಿಂದ ಡಾರ್ಪರ್ ಮಾಡ್ತಾಯಿದ್ದೀನಿ. ನಮ್ಮ ಶ್ರಮಕ್ಕೆ ತಕ್ಕಂತೆ ಫಲ ಸಿಕ್ಕಿದೆ, ಅದರಲ್ಲಿ ಏನೂ ನಷ್ಟವೇನಾಗಿಲ್ಲ ಸರ್. ಈಗ ನಮ್ಮಲ್ಲಿ ಒಂದು 130 ಕುರಿ ಇದೆ. ಎಲ್ಲದಕ್ಕಿಂತ ರಾಮ್ ಬುಲೆಟಲ್ಲಿ ಡಾರ್ಪರ್ ಟಗರ್ಗೆ ಒಳ್ಳೆ ಮರಿ ಬಂದಿದೆ. ಈಗ ನೋಡಿ, ಇವೆಲ್ಲ 5ರಿಂದ 6 ತಿಂಗಳು ಮರಿಗಳು ಯಾವ ಥರ ಇದೆ. ನಮ್ಮ ತಂದೆ ತಾಯಿ ನಮ್ಮ ಮಿಸ್ಸಸ್ ನೋಡ್ಕೊತಾರೆ. ಒಂದು ತಲೆಗೆ ಒಂದು 250 ಗ್ರಾಮ್ ಬರೋ ಥರ ಕೈ ತಿಂಡಿ ಕೊಟ್ಟರೆ ಸಾಕು. ಟಗರಿಗೆ ನಾವು ಸ್ವಲ್ಪ ಚೆನ್ನಾಗಿ ಕಾಳಜಿ ವಹಿಸ್ಬೇಕು, ಕೈ ತಿಂಡಿ ಎಲ್ಲನೂ. ಗೊಬ್ಬರಕ್ಕೆ ಈಗ ಒಳ್ಳೆ ಬೇಡಿಕೆ ಇದೆ, ಗೊಬ್ಬರದಲ್ಲೂ ಕೂಡ ಒಳ್ಳೆ ಲಾಭ ಇದೆ. ಕಷ್ಟ ಕೆಲಸನೂ ಏನಿಲ್ಲ. ಮೇವು ಹಾಕ್ಕೊಳ್ಳೋದು, ಕೈ ತಿಂಡಿ ಹಾಕ್ಕೊಳ್ಳೋದು ಯಾರಾದರೂ ಮಾಡ್ಕೋಬೋದು. ನಾವು ರೈತರಿಗೆ ಕೈಗೆಟ್ಕೋ ದರದಲ್ಲಿ ಕೊಡ್ತಾ ಇರೋದ್ರಿಂದ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಏನಿಲ್ಲ.
ಈ ಕುರಿ ಸಾಕಣೆ ಅನ್ನೋದು ಯಾರಾದರೂ ಮಾಡ್ಬೋದು, ಕಷ್ಟ ಏನು ಅನ್ಸಲ್ಲ.
ಇಂಥ ಹೊರಗಡೆ 7 ರೂಪಾಯಿ 8 ರೂಪಾಯಿ, ನಾವು ಒಂದು 2ರಿಂದ 3 ರೂಪಾಯಲ್ಲೇ ಮಾಡ್ಕೋಬೋದು. ಸೈಲೇಜು ಒಳ್ಳೆ ಉತ್ತಮವಾದಂಥ ಟಗರು, ಬ್ರೀಡಿಂಗ್ ಟಗರುಗಳು ಹಾಕ್ಕೊಂಡು ಒಳ್ಳೆ ಮರಿ ಇಳಿಸ್ಕೊಳ್ಳೋದ್ರಿಂದ ನಾವು ಲಾಭ ಪಡ್ಕೋಬೋದು. ನಮಸ್ಕಾರ, ನನ್ನ ಹೆಸರು ರವಿಕುಮಾರ್ ಅಂತ, ಬಸಟ್ಟಳ್ಳಿ ಗೇಟು, ತೋಟದ ಮನೆ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನಾನು ಸಣ್ಣ ಪ್ರಮಾಣದಿಂದ ಕುರಿ ಮಾಡಿದ್ದು, ನಾಟಿ ಕುರಿಯಿಂದ. ರಾಮ್ ಬುಲೆಟ್ ಮಾಡಿದೆ, ನಾರಿ ಸುವರ್ಣ ಮಾಡಿದೆ. ಈಗ ಅದಕ್ಕಿಂತ ಪರವಾಗಿಲ್ಲ, ಉತ್ತಮವಾಗಿದೆ ಅಂತ ಹೇಳ್ಬಿಟ್ಟು ಈಗ ಡಾರ್ಪರಲ್ಲಿ ಮಾಡ್ತಾಯಿದ್ದೆ ಸರ್. ಡಾರ್ಪರಲ್ಲಿ ತುಂಬ ತೂಕ ಚೆನ್ನಾಗಿ ಬರ್ತಾ ಇದ್ದಾವೆ. ಈಗ ಒಂದು 10 ಕುರಿಯಿಂದ ಸ್ಟಾರ್ಟ್ ಮಾಡಿದವನು ಸುಮಾರು 5-6 ವರ್ಷದಲ್ಲಿ. ಈಗ ಕಡಿಮೆ ಕಡಿಮೆನೇ ಮಾಡ್ಕೊಂಡು ಬಂದು ಈಗ ಡಾರ್ಪರ್ ಆದಮೇಲೆ ಒಂದು ಸ್ವಲ್ಪ ಜಾಸ್ತಿ ಮಾಡೋಣ ಅಂತ ಹೇಳ್ಬಿಟ್ಟು ಹೊಸ ತಂತ್ರಜ್ಞಾನದಲ್ಲಿ ಈಗ ಅಟ್ಟ ಪದ್ಧತಿ ಮಾಡಿಕೊಂಡು ಒಂದು 130 ಕುರಿ ತನಕ ಮಾಡ್ತಾಯಿದ್ದೀವಿ. ಈಗ ನಾಟಿ ಮರಿ ಹೆಚ್ಚಂದ್ರೂ ಲೈವ್ ಒಂದು 30ರಿಂದ 40 ಬರ್ಬೋದು. ಈಗ ಅದೇ ಇದು 60ರಿಂದ 70 ತನಕ ಬರುತ್ತೆ. ಹಂಗಾಗಿ ಈಗ ಆದಾಯನೂ ಸಿಗುತ್ತೆ. ಮತ್ತು ಮನುಷ್ಯನ ಜೊತೆ ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿ ಹೊಂದಾಣಿಕೆ ಆಗುತ್ತೆ. ಮತ್ತು ಮರಿ ತಗೊಂಡೋಗಿ ಮೇಸೋರು ಬ್ರೀಡಿಂಗ್ ನಾಟಿ ಕುರಿ ಜೊತೆ ಹಾಕ್ಕೊಂಡು ಸಂಕೀರ್ಣ ಮಾಡಿಕೊಂಡು ಸ್ವಲ್ಪ ಈ ನಾಟಿ ಮರಿಗಳಿಂದ ಇನ್ನು ಸ್ವಲ್ಪ ತೂಕ ಚೆನ್ನಾಗಿ ತಗೋಬೋದು. ಎಲ್ಲ ಕುರಿಗಳಿಗೂ ಡಾರ್ಪರ್, ಪ್ಯೂರ್ ಡಾರ್ಪರ್ ಟಗರನ್ನ ಕ್ರಾಸ್ ಮಾಡಿದ್ದೀವಿ. ಮರಿಗಳು ಒಂದು 3-3.5 ತಿಂಗಳು ಹಾಲು ಕುಡಿದ ಮೇಲೆ ಈ ಥರ ಸಪ್ರೇಟಾಗಿ ಮಾಡಿಬಿಟ್ಟು ಈಗ ನೋಡಿ, ಇವೆಲ್ಲ 5ರಿಂದ 6 ತಿಂಗಳು ಮರಿಗಳು ಯಾವ ಥರ ಇದೆ. ತಾಯಿ ಜೊತೆನೇ ಕುಡ್ಕೊಂಡಿದ್ರೆ ಮತ್ತೆ ಬೇರೆ ಮರಿಗೂ ಬೇರೆ ನೆಕ್ಸ್ಟ್ ಕ್ರಾಸಿಂಗ್ ಆಗೋದಕ್ಕೂ ಡಿಲೇ ಆಗುತ್ತೆ. ಈಗ ಸಪ್ರೇಟ್ ಮಾಡೋದ್ರಿಂದ ಆ ಕುರಿಗೂ ಬೆಳವಣಿಗೆ ಆಗುತ್ತೆ, ಇವು ಚೆನ್ನಾಗಿ ಮೇವು ಪೀಡು ತಿನ್ನೋಕ್ಕಿದಾಗುತ್ತೆ. ಅದೇ ದೊಡ್ಡ ಕುರಿಗಳ ಜೊತೆ ಇದ್ದರೆ ಅವಾಗೆ ತಿನ್ನೋದಕ್ಕೆ ಅವಕಾಶ ಕೊಡಲ್ಲ ಅವು. ಇವು ಸಪ್ರೇಟ್ ಆಗಿದ್ದರೆ ಇವೇ ಚೆನ್ನಾಗಿ ತಿನ್ಕೊಂಡು ಆರಾಮಾಗಿರ್ತವೆ. ಈಗ ನಮ್ಮ ಶೆಡ್ಡಲ್ಲಿ ಒಂದು 6ರಿಂದ 7 ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ದೊಡ್ಡ ಒಂದು 6 ತಿಂಗಳು 7 ತಿಂಗಳು ಮರಿಗಳೇ ಒಂದು, ಗಂಡು ಮರಿಗಳೇ ಒಂದು, ಮತ್ತು ಮರಿ ಕುರಿಗಳೇ ಒಂದು ಕಡೆ, ಮತ್ತು ತುಂಬುಗಳು ಒಂದು ಕಡೆ, ಮಾಮೂಲಿ ಟಗರ ಜೊತೆ ಕ್ರಾಸ್ ಮಾಡೋವಂಥವು ಒಂದು ಕಡೆ ಇದು ಮಾಡಿರ್ತೀವಿ. ಕುರಿ ಸಾಕಾಣಿಕೆ ಯಾಕೆ ಮಾಡಬೇಕು ಅನ್ನೋದಾದರೆ, ಈಗ ನಾವಿಲ್ಲ ಅಂದರೂ ಕೂಡ ಮನೆಯಲ್ಲಿ ವಯಸ್ಸಾದವರು, ತಂದೆ ತಾಯಿ, ಹೆಂಡ್ತಿ ಮಕ್ಕಳು ಇದ್ದರೂ ಕೂಡ ನೋಡ್ಕೊತಾರೆ. ಈಗ ಅದೇ ಹಸುಗಳಾದರೆ ಆ ಥರ ಹಾಲು ಕರಿಬೇಕು, ಈಗ ತಗೊಂಡು ಹೋಗ್ಬೇಕು, ಮೇವುಗಳು ತುಂಬಾ ಬೇಕಾಗ್ತದೆ, ಹಂಗಾಗಿ ಆಗೋದಿಲ್ಲ. ಕುರಿಯಲ್ಲಿ ಈಗ ಲಾಭದಾಯಕ ಅಂದರೆ ಈಗ ಮರಿ ಕುರಿ ಮರಿನಾದರೂ ಮಾಡ್ಕೋಬೋದು, ತುಂಬ ಕುರಿ ವಯಸ್ಸಲ್ಲೂ ಮಾಡ್ಕೋಬೋದು, ಪರ್ಮಗಳು ಮಾರ್ಕೋಬೋದು, ಗಂಡು ಯಾವ ಯಾವ ಹಂತದಲ್ಲಾದರೂ ಮಾರಾಟ ಮಾಡ್ಬೋದು. ಅದೇ ಹಸು ಆದರೆ ಒಂದು ಗರ್ಭ ಅಂತ ಕಾಯಬೇಕು, ಗರ್ಭ ಆದಾಗೇ ಹಸು ಮಾರ್ಕೋಬೇಕಾಗುತ್ತೆ. ಈಗ ಮತ್ತೊಂದು ಗೊಬ್ಬರಕ್ಕೆ ಈಗ ಒಳ್ಳೆ ಬೇಡಿಕೆ ಇದೆ, ಗೊಬ್ಬರದಲ್ಲೂ ಕೂಡ ಒಳ್ಳೆ ಲಾಭ ಇದೆ. ಹೊಸದಾಗಿ ಮಾಡೋ ಅಂಥವ್ರು ಒಂದು 5ರಿಂದ 10 ಕುರಿ ಮಾಡಿಕೊಂಡು ಒಂದು ಒಳ್ಳೆ ಟಗರು ಹಾಕ್ಕೊಂಡು ಮಾಡಲಿ. ಅವರು ಒಂದು ವರ್ಷ 2 ವರ್ಷ ಮಾಡಿ ನೋಡಿದಾಗ ಅವ್ರಿಗೆ ಅನುಭವಕ್ಕೆ ಬರುತ್ತೆ. ಪರವಾಗಿಲ್ಲ ಅನ್ನೋದಾದರೆ ಅವಾಗಿಂದ ಮುಂದಕ್ಕೆ ಹಂಗೆ ಮೇಯಿಸ್ಕೊಂಡು ಹೋಗಲಿ. ಈಗ ನಾನು ಕೂಡ ಸ್ಟಾರ್ಟಿಂಗ್ 5-6 ಕುರಿಯಿಂದ ಸ್ಟಾರ್ಟ್ ಮಾಡ್ದವನೆ 8-10 ವರ್ಷದಲ್ಲಿ. ಆಗ ನಾಟಿ ಕುರಿ ಹಾಕ್ಕೊಂಡಿದ್ದೆ, ಮತ್ತು ರಾಮ್ ಬುಲೆಟ್ ತಂದೆ, ರಾಮ್ ಬುಲೆಟಿಂದ ನಾರಿ ಸುವರ್ಣ ಮಾರ್ಕೊಂಡೆ. ಈಗ ನಾರಿ ಸುವರ್ಣದಿಂದ ಡಾರ್ಪರ್ ಮಾಡ್ತಾಯಿದ್ದೀನಿ. ಈಗ ನನಗೇನು ಯಾವ ಥರದ್ದು ಏನು ನಷ್ಟ ಏನು ಇದಾಗಿಲ್ಲ. ಅದು ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ಮೇವಿದ್ರೆ ಯಾರಾದರೂ ಹಾಕ್ಕೊತಾರೆ. ಅದಕ್ಕೆ ನಾವು ಗಂಡಸರೇ ಬೇಕು, ಗಟ್ಟಿ ಆಳೇ ಬೇಕಂತ ಇಲ್ಲ. ಈಗ ನಮ್ಮ ತಂದೆಯವರು, ನಮ್ಮ ತಾಯಿ ಇವರೇ ಎಲ್ಲ ನೋಡ್ಕೊತಾರೆ 130 ಕುರಿ ಕೂಡ. ನಾನು ಯಾವಾಗ ಬಿಡುವಿದ್ದಾಗ ಬಂದರೆ ಆಗ ವ್ಯಾಕ್ಸಿನ್ನು ಆ ಥರದ್ದು ಏನೋ ಮೇವು ಗೀವು ಹೆಚ್ಚು ಕಮ್ಮಿ ನಾನು ನೋಡ್ಕೊಂಡು. ಮುಂಚೆ ಬೈಲಲ್ಲಿ ಮೇಯಿಸೋವಾಗ ಕೆಳಗಡೆ ಬಿಡುವಾಗ ತಿಂಗಳಿಗೆ 2 ತಿಂಗಳಿಗೊಮ್ಮೆ ತೊಳಿತಿದ್ವಿ, ಆದ್ರೂ ಕುರಿ ಗಲೀಜಾಗೋದು. ಈಗ ಅಟ್ಟ ಪದ್ಧತಿ ಮಾಡ್ಕೊಂಡಾಗಿಂದ ಈಗ ಕುರಿ ಏನು ಅಷ್ಟೊಂದು ಗಲೀಜಾಗಲ್ಲ. ಒಂದು ವರ್ಷದಲ್ಲಿ 2-3 ಸತಿ ತೊಳ್ಕೊಂಡ್ರೆ ಸಾಕು. ಮುಂಚೆ ಕೈಯಲ್ಲಿ ಉಣ್ಣೆ ತೆಗೆಯುವಾಗ ವರ್ಷಕ್ಕೆ 2 ಸತಿ ತೆಗಿಬೇಕಾಯ್ತು. ಈಗ ಟ್ರಿಮ್ಮರ್ ಮುಖಾಂತರ ತೆಗಿಸ್ತೀವಿ, ವರ್ಷಕ್ಕೆ ಒಂದು ಬಾರಿ ಕೂದಲು ತೆಗೆಸಿದ್ರು ಸಾಕು. ಈಗ ನಮ್ಮ ಸ್ವಂತ ಮೇವು, ಜೋಳ ಎಲ್ಲ ಕೈ ತಿಂಡಿ ಸ್ವಲ್ಪ ನಾವೇ ಬೆಳ್ಕೊತೀವಿ. ಹಂಗಾಗಿ ಬೆಳ್ಕೊಳ್ಳೋದ್ರಿಂದ ಮತ್ತು ಈಗ ಗೊಬ್ಬರ ಅದು ಇದು ಸಿಗೋದ್ರಿಂದ ನಮ್ಮ ಶ್ರಮಕ್ಕೆ ತಕ್ಕಂತೆ ಫಲ ಸಿಕ್ಕಿದೆ. ಅದರಲ್ಲಿ ಏನು ನಷ್ಟವೇನಾಗಿಲ್ಲ, ಇನ್ನೂ ಲಾಭವೇ ಸಿಕ್ಕಿದೆ. ಹಂಗಾಗಿ ಏನು ಕುರಿಯಲ್ಲಿ ಮಾಡೋದು ಅಷ್ಟು ಕೆಲಸನೂ ಏನಿಲ್ಲ. ಮೇವು ಹಾಕ್ಕೊಳ್ಳೋದು, ಕೈ ತಿಂಡಿ ಹಾಕ್ಕೊಳ್ಳೋದು ಯಾರಾದರೂ ಮಾಡ್ಕೋಬೋದು. ಅದಕ್ಕೆ ಗಟ್ಟಿಯಾದವರು ಇಲ್ಲ ಗಂಡಸರೇ ಬೇಕು ಅಂತ ಏನಿರಲ್ಲ, ಹೆಂಗಸರಿದ್ರೂ ನಡೆಯುತ್ತೆ. ಕುರಿ ಮರಿಗಳಿಗೆ ಮೇವಲ್ಲಿ ರಾಗಿ ಹುಲ್ಲು, ರೇಷ್ಮೆ ಕಡ್ಡಿ, ಬೇಲಿ ಮೆಂತ್ಯ, ಕಾಪ್ಸ್ 31, ಮೈಜು ಎಲ್ಲ ಕೊಡ್ತೀವಿ. ಈ ರಾಗಿ ಹುಲ್ಲು ಕೊಡೋದ್ರಿಂದ ಒಣ ಹುಲ್ಲು ಅನ್ನೋ ಟೈಮು ಕುರಿ ಒಳ್ಳೆ ಗಟ್ಟಿ ಬರ್ತವೆ, ಜೀರ್ಣನೂ ಚೆನ್ನಾಗಾಗುತ್ತೆ. ಬರೀ ಹಸಿ ಮೇವು ತಿನ್ನೋದಕ್ಕಿಂತ ರಾಗಿ ಹುಲ್ಲು ಒಂದು ಟೈಮ್ ಕೊಟ್ಟರೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಮೇವು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ಸೈಲೇಜು ಒಂದು ಟೈಮ್ ಕೊಡ್ತೀವಿ. ಡಾರ್ಪರಿಂದ ಕ್ರಾಸ್ ಆಗೋದು ನಾಟಿ ಟಗರಿಂದ ಕ್ರಾಸ್ ಮಾಡೋದಕ್ಕೆ ವ್ಯತ್ಯಾಸ ಏನಿರುತ್ತೆ ಅಂದರೆ, ನಾಟಿ ಕುರಿಯಿಂದ ಕ್ರಾಸ್ ಮಾಡಿದಾಗ ಮರಿ ಈಸಿಯಾಗಿ ಬಂದ್ಬಿಡ್ತದೆ. ಯಾಕೆಂದರೆ ವೆಯ್ಟ್ 1.5-2 kg ಇರುತ್ತೆ. ಅದೇ ಡಾರ್ಪರ್ ಕ್ರಾಸು ಸ್ವಲ್ಪ ದಷ್ಟಪುಷ್ಟವಾಗಿರೋದ್ರಿಂದ ಆ ಜೀನು ಈಗ ಎಲ್ರಿಗೂ ಗೊತ್ತಿರೋದೆ ಯಾವ ಥರ ಅಂತ. ಆ ಟಗರು ಬಿಟ್ಟಾಗ ಮರಿಗಳು ತೂಕ ಜಾಸ್ತಿ ಬಂದಿರ್ತವೆ, ಹೊಟ್ಟೆಯಲ್ಲೇ ತೂಕ ದಪ್ಪದಾಗಿ ಬೆಳೆದಿರ್ತವೆ. ಅವು ಡೆಲಿವರಿ ಆಗುವಾಗ ಸ್ವಲ್ಪ ಸಮಸ್ಯೆ ಕಾಣ್ತವೆ. ಸಾಧ್ಯವಾದಷ್ಟು ಮೊದಲನೇ ಸೂಲ್ಗೆ ಆಗದಿರೋ ಎರಡನೇ ಸೂಲು ಮೂರನೇ ಸೂಲು ಮುಂದಕ್ಕೆ ಮತ್ತೆ ಸ್ವಲ್ಪ ಹೆಣ್ಣು ಕುರಿಗಳು ದೊಡ್ಡದಾಗಿರುವಂಥವು ಆಯ್ಕೆ ಮಾಡಿಕೊಂಡ್ರೆ ಮರಿ ಹಾಕೋಕ್ಕೂ ಚೆನ್ನಾಗಿರುತ್ತೆ. ಮಾರ್ಕೆಟಿಂಗ್ ಹೆಂಗಂದ್ರೆ ಈಗ ಯಾರು ಯಾವ ಥರ, ಕೆಲವರು ನಾರಿ ಸುವರ್ಣ ಕೇಳ್ತಾರೆ, ಕೆಲವರು ಡಾರ್ಪರ್ ಕೇಳ್ತಾರೆ, ಕೆಲವರು F1 F2 ಕೇಳ್ತಾರೆ.
ನಾವು ರೈತರಿಗೆ ಕೈಗೆಟ್ಕೋ ದರದಲ್ಲಿ ಕೊಡ್ತಾ ಇರೋದ್ರಿಂದ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಏನಿಲ್ಲ. ಈಗ ನಮ್ಮಲ್ಲಿ ಒಂದು 120 130 ಇದೆಯಲ್ಲ, ರೈತರು ಬಂದಾಗ ಅವ್ರು ಯಾವುದೇ ಕೇಳಿದ್ರು ಕೊಡ್ತೀವಿ. ನಾರಿ ಸುವರ್ಣ ಬೇಕಾ, ರಾಂಬುಲೆಟ್ ಬೇಕಾ, ಡಾರ್ಪರ್ ಬೇಕಾ, ಆ ಥರ ಎಲ್ಲ ಕೊಡ್ತೀವಿ. ಅವರು ಯೂಟ್ಯೂಬಲ್ಲಿ ನೋಡಿ ಫೋನ್ ಮಾಡಿಕೊಂಡು ಬರ್ತಾರೆ. ಬಂದು ಎಲ್ಲ ನೋಡಿ ಅವ್ರ ತಂದೆ ತಾಯಿ ಯಾವ ಥರ ವ್ಯಾಕ್ಸಿನ್ನು ಎಲ್ಲ ಡೀಟೇಲ್ಸ್ ಎಲ್ಲ ಬರೆದಿಟ್ಟಿರ್ತೀವಿ. ಅದ್ರ ತಂದೆ ತಾಯಿದು ಹಿಸ್ಟ್ರಿ ಬರೆದಿಟ್ಟಿರ್ತೀವಿ. ಅವಾಗ ಟ್ಯಾಗ್, ಕಿವಿಯಲ್ಲಿ ಟ್ಯಾಗ್ ಸಮೇತ ಕೂಡ ಇದೆ, ಇಂಥದ್ರದ್ದು ಮರಿ ಅಂತ ಬರೆದಿರ್ತೀವಿ. ಅವರು ಬುಕ್ಕಲ್ಲಿ ನೋಡಿಬಿಟ್ಟು ಅವ್ರ ಮನಸ್ಸಿಗೆ ಒಪ್ಪದ ಮೇಲೆ ಯಾವ್ದು ಬೇಕೋ ಚಾಯ್ಸ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ನಾವು ಇನ್ನೊಂದು ರೈತರಿಗೆ ಕೈಗೆಟ್ಕೋ ದರದಲ್ಲೇ ಕೊಡ್ತಾ ಇದ್ದೀವಿ. ಹಂಗಾಗಿ ನಮಗೆ ಏನು ಮಾರ್ಕೆಟಿಂಗ್ ಸಮಸ್ಯೆ ಏನೂ ಆಗಿಲ್ಲ. ಅದು
ನಾನು D.Ed degree ಮಾಡ್ಕೊಂಡಿದ್ದೀನಿ. ನಾವು ಈಗ ಇಲ್ಲಿ ಕುರಿ ಸಾಕಣೆ ಮಾಡ್ತಾಯಿದ್ವಿ. ಈ ಕುರಿ ಸಾಕಣೆ ಅನ್ನೋದು ಯಾರಾದರೂ ಮಾಡ್ಬೋದು, ಕಷ್ಟ ಏನು ಅನಿಸಲ್ಲ. ಬೆಳಗ್ಗೆ ಬೆಳಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮು, ಸಾಯಂಕಾಲ ಪೀಡುನೋ ಏನಾದರೂ ಕೈ ತಿಂಡಿ ಕೊಟ್ಕೊಂಡ್ರೆ ಸಾಕು. ನಾವು ಕಷ್ಟಪಟ್ಟರೆ ಯಾವುದೊಂದು ನಮ್ಗೆ ಸಿಗೋದು. ಕಷ್ಟ ಅಂತ ಅಂದ್ಕೊಂಡು ನಾವು ಮಾಡಿಲ್ಲ ಅಂದರೆ ಅದು ನಮ್ಗೆ ಬರಲ್ಲ. ಯಾವುದೊಂದು ನಾವು ಅನುಭವಕ್ಕೆ ಬಂದ್ರೇ, ಮಾಡಿದ್ರೇ ನಮ್ಗೆ ಅನುಭವಕ್ಕೆ ಬರೋದು. ಅದರಿಂದ ಕುರಿ ಫಸ್ಟು ಚಿಕ್ಕದಾಗಿ ಒಂದು 5-10 ಇಟ್ಕೋಬೇಕು. ಮತ್ತು ನಮಗೆ ಅದಕ್ಕೆ ಒಂದು ಡಾರ್ಪರ್ ಯಾವುದಾದ್ರೂ ಆಗ್ಬೋದು, ನಮ್ಗೆ ಯಾವುದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದು ಟಗರ್ನ ಹಾಕ್ಕೊಂಡು ಅದು ಸ್ವಲ್ಪ ದಿನ ಅದನ್ನು ನೋಡಬೇಕು. ನಮಗೆ ಅದರಲ್ಲಿ ಯಾವ ಥರ ಡೆವಲಪ್ ಬರುತ್ತೆ, ಕುರಿ ಮರಿಗಳು ಯಾವ ಥರ ಡೆವಲಪ್ ಆಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಆವಾಗ ಅದು ನಮಗೆ ಇಷ್ಟ ಅನಿಸಿದ್ರೆ ಇಟ್ಕೊಳ್ಳೋದು. ಎಜುಕೇಷನ್ ಮಾಡಿದ್ದೀವಿ ಅಂತ ಬೇರೆ ಸೈಡು ಡ್ಯೂಟಿಗೆ ಹೋಗಿದ್ದೀವಿ ಅಂದರೆ ಬೆಳಗ್ಗೆ ಟೈಮು ಮಕ್ಕಳು ಮರಿನ ಊಟ ತಿನ್ನಿಸೋದೇ ಆಗಲಿ ಸ್ಕೂಲ್ ಕಳಿಸೋದಕ್ಕೆ ಕಷ್ಟ ಆಗುತ್ತೆ. ಇವಾಗ ಇದಾದರೆ ಇವಾಗ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಬಂದು ಮೇವೆಲ್ಲ ಹಾಕ್ಕೋಬೋದು. ಸಾಯಂಕಾಲ ಬರೋಷ್ಟಿಗೆ ಮನೇಲಿ ಇರ್ತೀವಿ, ಅವ್ರಿಗೂ ಒಂಥರ ಚೆನ್ನಾಗಿರುತ್ತೆ ಅವ್ರ ಜೊತೆಯಲ್ಲಿ. ಅದು ಒಂದು ಅನುಕೂಲ. ಇದರಿಂದ ನಾವು ಔಟ್ಸೈಡ್ ಹೋಗಿದ್ದರಿಂದ ಇನ್ನೇನು ಜಾಸ್ತಿ ಕೊಡ್ತಾರೆ ಕಡಿಮೆ ಅಂದರೆ ಪ್ರೆಷರು ಜಾಸ್ತಿ ಇರುತ್ತೆ. ಇಲ್ಲಿ ಅಂದರೆ ನಮ್ಮ ಸ್ವಂತ ಕೆಲಸ, ಒಂದು 5 ನಿಮಿಷ ಆಗಾದರೂ ಹೇಗಾದರೂ ನಮ್ಮ ಕೆಲಸ ನಾವು ಮಾಡ್ಕೋಬೋದು. ಅದು ಒಂದು ಅನುಕೂಲ.
ನಾನು ಮೊದಲು ನಾಟಿ ಕುರಿ ಸಾಕಾಣಿಕೆ ಮಾಡ್ತಿದ್ದೆ. ಆಗ ನಮ್ಮ ಸ್ನೇಹಿತರೊಬ್ಬರು ಡಾರ್ಪರ್ ಬಗ್ಗೆ ಈ ಥರ ಇದೆ, ಒಳ್ಳೆ ತೂಕ ಬರ್ತದೆ, ಚೆನ್ನಾಗಿದೆ ಅಂತ ಹೇಳಿದ್ರು, ಒಳ್ಳೆ ಲಾಭನೂ ಸಿಗುತ್ತೆ ಅಂತಂದರು. ನಾನು ಆಗಲಿ ನೋಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಈಗ ಪರವಾಗಿಲ್ಲ, ನಾಟಿ ಕುರಿಗಿಂತನೂ ಆದಾಯನೂ ಚೆನ್ನಾಗಿದೆ, ಮತ್ತು ಬೆಳವಣಿಗೆ ಗ್ರೋತಿಂಗ್ ಎಲ್ಲ ಬೇಗ ಚೆನ್ನಾಗಿ ಬರುತ್ತೆ. ಹಂಗಾಗಿ ನಾಟಿ ಕುರಿಗಿಂತ ಈಗ ಈ ತಳಿ ಡಾರ್ಪರ್ ತಳಿ ಮಾಡೋದು ಒಳ್ಳೆಯದೇ ಅಂತ ನನ್ನ ಇದು. ಈಗ ಬೆಳಗ್ಗೆ ಟೈಮ್ ಇಲ್ಲಿ ಬಿಡ್ತೀವಿ. ಅಕಸ್ಮಾತ್ ಮಳೆ ಬಿದ್ದಾಗ, ಮಳೆ ಜಾಸ್ತಿ ಆದಾಗ ಇಲ್ಲ ರಾತ್ರಿ ಟೈಮ್ ಮಾತ್ರ ಒಳಗಡೆ ಹೊಡಿತೀವಿ. ಅದರಿಂದ ಕುರಿಗೂ ಓಡಾಡ್ದಂಗೆ ಆಗುತ್ತೆ. ಒಳಗಡೆ ಇದ್ರೇ ಈಗ ಒಂದೇ ಹತ್ರ ಇರೋದ್ರಿಂದ ಅವಗೂ ಅಷ್ಟು ಉಗುರುಗೊಂದು ಜಾಸ್ತಿ ಬರೋದು ಆ ಥರ ಇದಾಗುತ್ತೆ. ಈಗ ಹೋಗಿ ಬರ್ತಾ ಇದ್ರೇ ಉಗುರು ಸವಿಯುತ್ತೆ, ಮತ್ತು ಬಿಸಿಲು ಬೀಳೋದ್ರಿಂದ ಅವಗೂ ಆರೋಗ್ಯ ಇರುತ್ತೆ, ಆಕ್ಟಿವ್ ಆಗಿರ್ತವೆ. ಒಂದೇ ಹತ್ರ ಒಂದೇ ಜಾಗದಲ್ಲಿ ನಿಂತಲ್ಲೇ ನಿಂತಿರೋದಕ್ಕಿಂತ ಹೊರಗಡೆನೂ ಬಂದು ಓಡಾಡಿಕೊಂಡು ಇದಿರುತ್ತೆ. ಒಳಗಡೆನೂ ಈಗ ರಾತ್ರಿ ಟೈಮ್ ಇರೋದಕ್ಕೆ ವ್ಯವಸ್ಥೆ ಒಳಗಡೆನೂ ಚೆನ್ನಾಗಿರುತ್ತೆ. ಈ ಕೂಡು ಪದ್ಧತಿಯಲ್ಲಿ ಮಾಡೋವಾಗ ಈಗ ಬೇರೆ ತಳಿಗೆ ಅಪ್ಗ್ರೇಡ್ ಆಗಬೇಕು. ಈಗ ರಾಮ್ ಬುಲೆಟ್ ಆಗಲಿ, ಇಲ್ಲ ರಾಮ್ ಬುಲೆಟಿಂದ ಒಳ್ಳೆ ಡಾರ್ಪರ್ ಹಾಕಿ ಹೆಣ್ಣು ಒಂದು ರಾಮ್ ಬುಲೆಟ್ ಹೆಣ್ಣು ಹಾಕ್ಕೊಂಡು ಡಾರ್ಪರ್ ಗಂಡು ಹಾಕ್ಕೊಂಡು ಸ್ವಲ್ಪ ಮರಿ ತಗೊಂಡ್ರೆ ನಾಟಿ ಮರಿಗಿಂತನೂ ಮರಿ ಚೆನ್ನಾಗಿ ಬರುತ್ತೆ. ಈಗ ನಾವು ಯಾರೋ ಹೇಳೋದಕ್ಕಿಂತ ನಾವೇ ಒಂದು 5 ನಾಟಿ ಕುರಿಯಲ್ಲಿ ಒಂದು 5 ರಾಮ್ ಬುಲೆಟಲ್ಲಿ ಮರಿ ಇಳಿಸ್ಕೊಂಡ್ರೆ ನಮ್ಮ ಕಣ್ಣೆದುರುಗೇ ರಿಸಲ್ಟ್ ಬರುತ್ತೆ. ಸರ್, ಈಗ ಶೆಡ್ಗೆ ಒಂದೇ ಸತಿ ಬಂಡವಾಳ ಹಾಕಕ್ಕೆ ಹೋಗಬೇಡಿ, ಹೆಚ್ಚಿನ ಬಂಡವಾಳ. ಸಾಧ್ಯವಾದಷ್ಟು ಕುರಿ ಮೇಯಿಸ್ಕೊಳ್ಳಿ. ಮತ್ತು ಅದರಲ್ಲಿ ಬಂದಿರೋವಂಥ ಲಾಭನ ಹಂತ ಹಂತವಾಗಿ ಹಂತ ಹಂತವಾಗಿ ಹಾಕ್ಕೊಂತಾಗಿ ಒಂದೇ ಸತಿ ಶೆಡ್ಗೆ ಬಂಡವಾಳ ಹಾಕ್ಬಿಟ್ರೆ ಕುರಿ ಮೇಯಿಸ್ತೇನೆ ನಮಗೆ ಅದು ಲಾಭ ಕಾಣಿಸಲ್ಲ, ನಷ್ಟ ಅಂತ ಅನಿಸುತ್ತೆ. ಅದ್ರ ಬದಲಾಗಿ ಅದರಲ್ಲಿ ಬಂದಿದ್ದನ್ನ ಅದ್ರ ಮೇಲೆ ಹಾಕಿದಾಗ ನಮಗೇನೋ ಅದರ ಹೊರೆ ಅನಿಸಲ್ಲ. ಅದರಿಂದ ದಯವಿಟ್ಟು ಒಂದೇ ಸತಿ ಶೆಡ್ಗೆ ಬಂಡವಾಳ ಹಾಕ್ಬಿಟ್ಟು ಇದು ಮಾಡಬೇಡಿ. ಈ ಸಣ್ಣ ಮಟ್ಟದಾಗ ಮಾಡಿದಾಗ ನಮಗೂ ಕುರಿದ ಅನುಭವ ಆಗಿರುತ್ತೆ, ಮತ್ತು ಯಾವ ಥರ ಅದನ್ನ ನಿಭಾಯಿಸ್ಕೋಬೇಕು, ಲಾಭ ಇದೆಯಾ ಇಲ್ವೋ ಅಂತ ಸಣ್ಣ ಮಟ್ಟದಲ್ಲಿ ಮಾಡುವಾಗ ಗೊತ್ತಾಗುತ್ತೆ. ಆವಾಗ ಸ್ವಲ್ಪ ಮೇಲೆ ಮಟ್ಟಕ್ಕೆ ಹೋದಾಗ ನಮಗೆ ಅದರ ಇದು ಒಳ್ಳೆಯದಾಗುತ್ತೆ. ಸರ್, ಈಗ ನಮ್ಮಲ್ಲಿ ಒಂದು 130 ಕುರಿ ಇದೆ. ಅದರಲ್ಲಿ ಒಂದು 50-60 ಕುರಿ F1 F2 ಇದೆ, ಒಂದು 30-40 ರಾಂಬುಲೆಟ್ ಇದೆ, ಒಂದು 10-12 ನಾರಿ ಸುವರ್ಣ ಇದೆ. ಈಗ ಎಲ್ಲದಕ್ಕಿಂತ ರಾಂಬುಲೆಟಲ್ಲಿ ಡಾರ್ಪರ್ ಟಗರ್ಗೆ ಒಳ್ಳೆ ಮರಿ ಬಂದಿದೆ. ಹಂಗಾಗಿ ಈ ಸತಿ ಎಲ್ಲನೂ ಬರೀ ಡಾರ್ಪರ್ ಉಳಿಸ್ಕೊಳ್ಳೋಣ, ರಾಂಬುಲೆಟ್ಟು ಎಲ್ಲ ಇದು ಮಾಡಿ ಅಂತ ಇದ್ದೀವಿ. ಮತ್ತು ಇದು ಮೇಯಿಸೋದು ಕೂಡ ಮನೆಯವರೇ ನೋಡ್ಕೊತಾರೆ, ನಮ್ಮ ತಂದೆ ತಾಯಿ ನಮ್ಮ ಮಿಸ್ಸಸ್ಸು ನೋಡ್ಕೊತಾರೆ. ಮೇಯಿಸೋದು ಬೆಳಗ್ಗೆ ಒಂದು ಟೈಮ್ ಮೇವು, ಸಂಜೆ ಒಂದು ಟೈಮ್ ಮೇವು, ಒಂದು ಟೈಮ್ ಕೈ ತಿಂಡಿ ಕೊಟ್ಟರೆ ಸಾಕು. ಅದರೇನು ಹೆಚ್ಚಿನ ಕೆಲಸವೇನು ಇರೋದಿಲ್ಲ. ಕೈ ತಿಂಡಿ ಒಂದು ಟೈಮ್ ಕೊಟ್ಟರೆ ಸಾಕು. ಒಂದು ತಲೆಗೆ ಒಂದು 250 ಗ್ರಾಮ್ ಬರೋ ಥರ ಕೈ ತಿಂಡಿ ಕೊಟ್ಟರೆ ಸಾಕು. ಸರ್, ಈಗ ಡಾರ್ಪರು ನಮ್ಮಲ್ಲಿ 2 ಟಗರಿದೆ. ಮುಂಚಿನ ಟಗರಿಗೆ ಈಗ ಒಂದು 50ರಿಂದ 70 ಮರಿ ಬಂದಿದೆ. ಅದು ಇನ್ಬ್ರೀಡ್ ಆಗೋದು ಬೇಡ ಅಂತ ಹೇಳಿ ಮೊನ್ನೆ ಬೇರೆ ಟಗರು ತಂದಿದ್ದೀವಿ. ಈಗ ಅದು ಕ್ರಾಸ್ ಮಾಡ್ತಾ ಇದೆ. ಈಗ ಕೆಳಗಡೆ ಕಟ್ಟೋದ್ರಿಂದ ಲಾಸ್ಟ್ ಟೈಮ್ ಹೋದ ವರ್ಷ ಸುಮಾರು ಒಂದು 25 ಮರಿ ಸತ್ತೋದು ಈ ತ್ಯಾವಳಿಗೆ. ಈ ಅಟ್ಟ ಪದ್ಧತಿ ಮಾಡಿದಾಗಿಂದ ಯಾವುದೋ ಒಂದು ಮರಿ ಕೂಡ ಇದಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ಮರಿ ಕೂಡ. ಕಾಯಿಲೆಗೆ ಅವಕಾಶ ಕೂಡ ಬರೋದಿಲ್ಲ ಅಟ್ಟ ಪದ್ಧತಿಯಲ್ಲಿ. ಇದರಲ್ಲಿ ರಾಮುಲೆಟ್ಟಲ್ಲಿ ಮಾಡಿರೋವು ತೂಕ ಒಂದು 4 kg ಗಂಟ ಬರ್ತಾ ಇದೆ. ನಾರಾಯಣ ಸುವರ್ಣ ಅದು 3-3.5 ಬರುತ್ತೆ. ನಾಟಿಯಲ್ಲಿ ಬಂದಿರೋದು 2.5 ಬರ್ತಾ ಇದೆ. F1 ಬಂದಿರೋವು 4.5 5 ಬರ್ತಾ ಇದೆ. ಹಂಗಾಗಿ ರಾಂಬುಲೆಟ್ಟಲ್ಲಿ F1 F2ನಲ್ಲಿ ಒಳ್ಳೆ ತೂಕ ಬರ್ತಾ ಇದೆ ಸರ್ ಮರಿಗಳು. ಸರ್, ಈಗ ಡಾರ್ಪರ್ ಟಗರು ಈಗ ಎಲ್ರಿಗೂ ಗೊತ್ತಿರೋ ಥರ ಬೆಲೆ ಈಗ ಹೆಚ್ಚಿನ ಬೆಲೆ ಇರುತ್ತೆ. ಈಗ ಒಂದು 100 ಕುರಿನೇ ಒಂದು ಬೆಲೆ ಆದರೆ ಟಗರೇ ಒಂದು ಬೆಲೆ ಇರುತ್ತೆ. ಹಂಗಾಗಿ ಟಗರಿಗೆ ನಾವು ಸ್ವಲ್ಪ ಚೆನ್ನಾಗಿ ಕಾಳಜಿ ವಹಿಸ್ಬೇಕು, ಕೈ ತಿಂಡಿ ಎಲ್ಲನೂ. ಮತ್ತು ಕಾಲಕ್ಕೆ ತಕ್ಕನಾಗಿ ವ್ಯಾಕ್ಸಿನ್ನು ಕೈ ವ್ಯಾಕ್ಸಿನ್ನು ಮತ್ತು ಲಿವರ್ ಟಾನಿಕ್ಕು ಎಲ್ಲ ಕೊಟ್ಕೊಳ್ಳೋದು. ಈಗ ವ್ಯಾಕ್ಸಿನ್ನು ಟೈಮ್ ಟು ಟೈಮ್ ಮಾಡಿಸೋದ್ರಿಂದ ಕಾಯಿಲೆಗೆಲ್ಲ ತುತ್ತಾಗ್ದಂಗೆ ಕಂಟ್ರೋಲ್ ಮಾಡ್ಕೋಬೋದು. ಈಗ ಈ ಸುತ್ತಮುತ್ತ ಇದರಲ್ಲಿ ಈಗ ಹೊರಗಡೆ ಮೇಯೋ ಕುರಿಗಳಲ್ಲಿ ರೀಸೆಂಟಾಗಿ ಈಗ ಕಾಯಿಲೆಗಳು ಸತ್ತು ಕಾಯಿಲೆ ಆಗಿ ಈಗ ಸುಮಾರು ಮರಿಗಳು ಕಳ್ಕೊಂಡಿದ್ದಾರೆ. ಈಗ ನಮ್ಮ ಫಾರಮಲ್ಲಿ ಇತ್ತೀಚೆಗೆ ಒಂದು ವರ್ಷದಿಂದ ಯಾವುದೇ ಒಂದು ಮರಿ ಕೂಡ ಹೆಚ್ಚು ಕಮ್ಮಿ ಆಗಿಲ್ಲ. ಹೊರಗಡೆ ನೀರು ಕುಡಿಯೋದಾಗಲಿ, ಹೊರಗಡೆ ಮದ್ದುಗಳು ಹೊಡೆದಿರೋ ಮೇವು ತಿನ್ನೋದಾಗಲಿ, ಮತ್ತು ಏನು ಜಡಿ ಮಳೆಗೆ ಸಿಕ್ಕಿ ಮತ್ತು ಮೇವುಗಳಿಗೆ ಮದ್ದು ಹೊಡೆದಿರ್ತಾರೆ, ಅದರಿಂದನೂ ಸ್ವಲ್ಪ ತೊಂದರೆ ಆಗುತ್ತೆ. ಈಗ ಫಾರಮಲ್ಲಿ ಕೂಡು ಪದ್ಧತಿಯಲ್ಲಿ ಮೇಯಿಸೋದ್ರಿಂದ ಆ ಥರದ್ದು ಏನೂ ಆಗೋದಿಲ್ಲ. ಈಗ ಕುರಿಯಲ್ಲಿ ಲಾಭ ಬರುತ್ತೆ ಅಂದರೆ ಯಾವ ಥರ ಅಂದರೆ ಆ ಥರ ಮೇಯಿಸಿದ್ರೆ, ಯಾವುದೋ ಒಂದು ಕುರಿ ತಂದರೆ ಎಲ್ಲ ಮೇವು ತಂದು ಹಾಕ್ಬಿಟ್ರೆ ಲಾಭ ಬರೋಲ್ಲ. ಸಾಧ್ಯವಾದಷ್ಟು ಸ್ವಂತ ಮೇವು ಬೆಳ್ಕೋಬೇಕು. ಮನೆಯಲ್ಲಿರೋರು ಇಲ್ಲ ಕುರಿ ಜಾಸ್ತಿ ಇದ್ದಂದರೆ ಲೇಬರ್ ಕಡಿಮೆ ಮಾಡಿ ನಾವು ಅವ್ರ ಜೊತೆ ಸೇರಿ ಮಾಡಿಕೊಂಡಾಗ ಒಂದು ಸ್ವಲ್ಪ ವೆಚ್ಚ ಕಮ್ಮಿ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಒಳ್ಳೆ ಉತ್ತಮವಾದಂಥ ಟಗರು, ಬ್ರೀಡಿಂಗ್ ಟಗರುಗಳು ಹಾಕ್ಕೊಂಡು ಒಳ್ಳೆ ಮರಿ ಇಳಿಸ್ಕೊಳ್ಳೋದ್ರಿಂದ ನಾವು ಲಾಭ ಪಡ್ಕೋಬೋದು. ಈಗ ಯಾವುದೋ ಒಂದು ಹಾಕ್ಬಿಟ್ಟು ಏನೋ ಒಂದು ಮೇವು ಒಣ ಹುಲ್ಲು ಅದು ಇದು ಅಂತ ಒಂದೇ ಹುಲ್ಲು ಅಂತಲ್ಲ, ಮತ್ತು ಲೇಬರ್ಗೆ ಹೇಳ್ಬಿಟ್ಟು ಹೊರ್ಟೋಗಿರ್ತೀವಿ, ಸರಿಯಾಗಿ ನೋಡಿಲ್ಲ ಅಂತ ಈಗ ಆವಾಗ ಲಾಸ್ ಆಯ್ತು. ಈಗ ಸುಮಾರು ನಾವು ನೋಡಿರ್ತೀವಿ, ಎಷ್ಟೋ ಜನ ಲೇಬರ್ ಇಟ್ಟೋಗಿರ್ತಾರೆ, ಅವರೆಲ್ಲೋ ಇರ್ತಾರೆ, ಇವ್ರು ಸರಿಯಾಗಿ ಮೇವು ಹಾಕಿರಲ್ಲ, ಪೀಡು ಹಾಕಿರಲ್ಲ. ಈಗ ತುಂಬ ಕುರಿಗಳಿದ್ದಾಗೆಲ್ಲ ನಾವೇ ಮೇಯ್ಸೋಕ್ಕಾಗಲ್ಲ, ಲೇಬರ್ ಅವಶ್ಯಕತೆ. ಅವ್ರ ಜೊತೆಯಲ್ಲಿ ನಾವು ಸೇರ್ಕೊಂಡು ಮಾಡಿದಾಗ ಕ್ಲೀನಾಗಿ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಕೋಬೋದು. ಆ ಥರ ಮಾಡೋದ್ರಿಂದ ಏನು ಅದು ನಷ್ಟಕ್ಕೆ ದಾರಿ ಆಗಲ್ಲ ಅಂತ ಅನಿಸುತ್ತೆ. ಸರ್, ಈಗ ಸೈಲೇಜ್ ಸಂಪ್ ನೋಡ್ತಾ ಇದ್ದೀರಾ, ಇದು ಸುಮಾರು 10-10 ಟನ್ನು 20 ಟನ್ ಇಡಿಸುತ್ತೆ. ಎರಡು ಭಾಗ ಮಾಡಿದ್ದೀನಿ. ಈ ಸೈಲೇಜ್ ಮಾಡ್ಕೊಳ್ಳೋ ಉದ್ದೇಶ ಅಂದರೆ ಒಂದೇ ಸತಿ ತೋಟದಲ್ಲಿ ಹಸಿರು ಮೇವು ಬಂದಾಗ ತುಂಬ ದಿನ ಬಿಟ್ಟರೆ ಬಲ್ತೋಗುತ್ತೆ, ಮತ್ತು ಮಳೆ ಗಿಳೆ ಬಂದು ಬಿದ್ದೋಗುತ್ತೆ. ಅದು ಕರೆಕ್ಟಾಗಿ ಕಟಾವು ಬಂದಾಗ ಸೈಲೇಜ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಧಾನವಾಗಿ ಉಪಯೋಗಿಸ್ಬೋದು. ಮತ್ತು ಖರ್ಚು ಕೂಡ ಈಗ ಹೊರಗಡೆ ತಗೊಳ್ಳೋದಕ್ಕಿಂತ ಹೊರಗಡೆ 7 ರೂಪಾಯಿ 8 ರೂಪಾಯಿ, ನಾವು ಒಂದು 2ರಿಂದ 3 ರೂಪಾಯಲ್ಲೇ ಮಾಡ್ಕೋಬೋದು ಸೈಲೇಜು. ಸಣ್ಣ ಪ್ರಮಾಣದಲ್ಲಿ ಮಾಡೋವಂಥವ್ರು ಡ್ರಮ್ಗಳಲ್ಲಾಗಲಿ ಸಿಮೆಂಟ್ ರಿಂಗಲ್ಲಾಗಲಿ ಮಾಡ್ಕೋಬೋದು, ದೊಡ್ಡ ಸಂಪೆ ಮಾಡ್ಬೇಕಂತೇನೂ ಇಲ್ಲ. ಹಂಗಾಗಿ ಸೈಲೇಜ್ ಮಾಡ್ಕೊಳ್ಳೋದ್ರಿಂದ ಅದರಿಂದ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಉಳಿತಾಯ ಮಾಡ್ಕೋಬೋದು ಅಂತ ಹೇಳ್ಬೋದು.